ಯಾಕಂತ ಹೇಳಿದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಶುರು ಹಚ್ಕೊಂಡ್ರೆ ಎಲ್ಲಿ ತಿನ್ಸಕ್ ಆಗಲ್ಲ ಕೆಲವೊಂದು ಓದ್ತಾ ಇರ್ತವೆ ಅವಾಗ ಚಲಿದೆ ಅಂತ ಎಚ್ಚರಿಸ್ತಾರೆ ನಿಜವಾಗ್ಲೂ ಕನ್ನಡ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣ ಇಡೀ ರಾಜ್ಯದಲ್ಲಿ ತುಂಬಾ ಹೆಮ್ಮರವಾಗಿ ಕನ್ನಡವನ್ನ ಕಟ್ಟಿದಂತ ಒಂದು ಬಣ ಅಂತ ಬಣದಲ್ಲಿ ಶ್ರೀ ರವರು ಇವತ್ತು ಗಡಿನಾಡಲ್ಲಿ ಮೂಡಲ ಬಾಗಿಲು ಮುಳುಬಾಗಿಲು ಶತಕವಾಟಪುರಿ ಭಾಸ್ಕರ ಕ್ಷೇತ್ರ ದೇವಾಲಯಗಳ ಭೂಮಿ ಪುಣ್ಯಭೂಮಿ ಯಾಗಭೂಮಿ ಯಜ್ಞ ಭೂಮಿ ಧ್ಯಾನ ಭೂಮಿ ಭೂಮಿ ವಿಶೇಷವಾಗಿ ಇಲ್ಲಿ ನಾನು ಕೇವಲ ಕನ್ನಡವನ್ನೇ ಸರ್ವಸ್ವ ಅಂತ ತಿಳ್ಕೊಂಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಜಾತಿ ಬಿಡಿ ಮತ ಬಿಡಿ ಕನ್ನಡಕ್ಕೆ ಜೀವ ಕೊಡಿ ಜಾತಿ ಬಿಡಿ ಮತ ಬಿಡಿ ಕನ್ನಡಕ್ಕೆ ಜೀವ ಕೊಡಿ ಯಾಕಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ಜಾತಿ ಧರ್ಮಗಳು ಇವತ್ತು ಎಲ್ಲ ಕಡೆನೂ ತನ್ನದಾದಂತ ಒಂದು ಅಸ್ತಿತ್ವವನ್ನು ಬೆಳೆಸಿಕೊಂಡು ಇವತ್ತು ಎಲ್ಲ ಎಲ್ಲ ಕಡೆ ಯುದ್ಧ ಶುರುವಾಗಿದೆ ಮತೀಯ ಭಾವನೆಗಳಿಗೆ ಹೆಚ್ಚು ಒತ್ತು ಕೊಟ್ಟಷ್ಟು ಯುದ್ಧಗಳು ಜಾಸ್ತಿ ಮನುಷ್ಯ ಶಾಂತ ರೀತಿಯಲ್ಲಿ ಬದುಕಿ ಬಾಳಿ ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಟ್ಟಾಗ ಮಾತ್ರ ನಾವೆಲ್ಲರೂ ಕೂಡ ಶಾಂತಿಯುತವಾಗಿ ಬದುಕೋಕೆ ಸಾಧ್ಯ ಆಗ್ತದೆ ಧರ್ಮ ನಮ್ಮ ಮನೆಯಲ್ಲಿ ಜಾತಿ ಪೂರ್ತಿ ಬಿಡಬೇಕಾಗ್ತದೆ ಒಂದಷ್ಟು ಧರ್ಮದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಒಂದು ಸಮಾಜ ಆ ಧರ್ಮವನ್ನ ಆ ಮನೆಯಲ್ಲಿ ಸಂಪೂರ್ಣವಾಗಿ ಆಚರಣೆ ಮಾಡೋಣ ಬೀದಿಯಲ್ಲಿ ಧರ್ಮವನ್ನು ತರೋದು ಬೇಡ ಎಲ್ರಿಗೂ ಒಂದೇ ಮಾತೆ ಎಲ್ಲಾ ಧರ್ಮಗಳಿಗೂ ಧರ್ಮ ನಮ್ಮ ಮನೆಯಲ್ಲಿರಲಿ ಮಾನವೀಯತೆ ಬೀದಿಯಲ್ಲಿರಲಿ ಅನ್ನೋ ಒಂದು ಶ್ಲೋಕದೊಂದಿಗೆ ಕನ್ನಡ ರಕ್ಷಣಾ ವೇದಿಕೆಯನ್ನ ಯಾವುದೇ ತಾರತಮ್ಯ ಇಲ್ಲದಿರ ಸಂಪೂರ್ಣವಾಗಿ ಎಲ್ಲರೊಂದಿಗೂ ಸಹಬಾಳ್ವೆಯೊಂದಿಗೆ ಯಾವುದೇ ಜಾತಿ ಧರ್ಮ ಮತ ಅನ್ನೋದು ಮುಂದಿಟ್ಟುಕೊಳ್ತೀರಾ ಎಲ್ಲರೊಂದು ಕೂಡ ಸ್ನೇಹ ಬಾಲ್ವೆಯನ್ನ ಹೊಂದಿರತಕ್ಕಂಥ ಕೇವಲ ಇಂಥ ಒಂದು ಸಮಾರಂಭಗಳಿಗೆ ಇದು ಸೀಮಿತ ಅಲ್ಲ ಇದು ಕಾರ್ಯರೂಪದಲ್ಲಿ ನಾನು ಹೇಳಿ ಅನೇಕ ಹೋರಾಟಗಳನ್ನ ಏನು ಈ ತಾಲೂಕಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ ವಿರುಪಾಕ್ಷಿ ಹೋಗುವಂತ ರಸ್ತೆಯಲ್ಲಿ ಸೋಮೇಶ್ವರ ಕೆರೆ ಏನು ಇವತ್ತು ನಾವು ಏನು ಕೋಡಿ ಹೋಗ್ತಾ ಇದೆ ಇವತ್ತು ಅಷ್ಟು ವೈಭವವಾಗಿದ್ದು ಕಾನ್ಸಲಿಕ್ಕ ಕಾರಣ ನಮ್ಮ ಹುಸೇನ್ ಯಾಕಂತ ಹೇಳಿದ್ರೆ ಅದೊಂದು ದೊಡ್ಡ ಮಟ್ಟದ ಒಂದು ಸಮಸ್ಯೆ ಇಡೀ ತಾಲೂಕಿನಲ್ಲಿ ಅಲ್ಲಿ ಹೋಗಿ ಬಂದಂತವರು ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಕಡೆ ಅದು ಒಳ್ಳೆ ವ್ಯವಸ್ಥಿತವಾಗಿ ನಿರ್ಮಾಣ ಆಗ್ಬೇಕಂತೇಳಿ ನಾಗೇಶ್ ಅವರ ಕಾಲದಲ್ಲಿ ಸುಮಾರು ಅದಕ್ಕೆ ಬೆಲೆ ಕಟ್ಟಲಾಗದಂತ ಒಂದು ಕೆಲಸವನ್ನು ಮಾಡಿಕೊಟ್ಟಂತ ಕೀರ್ತಿ ನಮ್ಮ ಹುಸೇನ್ ಸೇರ್ತಕ್ಕಂಥದ್ದು ಮತ್ತು ಅವರ ಬಡ ಅವ್ರ ಮಿತ್ರರು ಎಲ್ರಿಗೂ ಸೇರ್ತಕ್ಕಂಥದ್ದು ಇವತ್ತು ಕನ್ನಡ ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಮನ್ನತನೆ ಮೈಸೂರಿನಲ್ಲಿ ನಾಡ ಹಬ್ಬ ದಸರಾವನ್ನು ಉದ್ಘಾಟನೆ ಮಾಡದಂತ ತಾಯಿ ಬಾನು ಮುಸ್ತಾಕ್ ಅವರು ಕನ್ನಡದಲ್ಲಿ ಎಂತ ಒಂದು ಸರ್ವಶ್ರೇಷ್ಠವಾದಂತಹ ಒಂದು ಕಾದಂಬರಿ ಸಾಹಿತ್ಯವನ್ನು ಬರೆದು ಇಡೀ ವಿಶ್ವವನ್ನು ಹೆಚ್ಚುವಂತಹ ಒಂದು ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡ್ರು ಅವರು ಆ ಒಂದು ಉದ್ಘಾಟನೆಗೆ ಹೋಗೋ ಕಾಲಕ್ಕೆ ಮೊದಲು ಏನೇನೋ ಸಮಸ್ಯೆಗಳು ಮಾತಾಡುತ್ತೆ ಮಾತಾಡುತ್ತೆ ನಾವು ಏನೇನೋ ಮಾತಾಡಿದ್ವಿ ಆದ್ರೆ ಆ ತಾಯಿ ಉದ್ಘಾಟನೆ ಮಾಡೋ ಕಾಲಕ್ಕೆ ಸಂಪೂರ್ಣ ಎಲ್ಲ ವಿವಾದಕ್ಕೂ ತೆರೆ ಬಿದ್ದೋಯ್ತು ಎಲ್ಲ ಲಾಖ್ ಯಾಕಂತಂದ್ರೆ ಆ ತಾಯಿ ಉದ್ಘಾಟನೆ ಮಾಡಿದ ವಿಧಾನ ಆ ರೀತಿ ಇತ್ತು ತಾಯಿಯ ಮನಸ್ಸು ನಿಜವಾಗಲೂ ತಾಯಿ ಕನ್ನಡ ಬೇನ ತಾಯಿಯಲ್ಲಿ ನೋಡದಂತ ಆಯ್ತು ನಮಗೆ ಅಂತ ಮನಸ್ಸುಗಳನ್ನು ಬೆಳೆಸ್ಕೋಬೇಕು ನಾವು ಸಮಾಜದಲ್ಲಿ ಕಲ್ಮಶವನ್ನ ಏನೋ ಕ್ರೌರ್ಯವನ್ನ ಹಿಂಸೆಯನ್ನ ಬೆಳೆಸ್ಕೊಳ್ಳೋದ್ರಿಂದ ಆ ಸಮಾಜ ಸರ್ವನಾಶವಾಗಲಿದೆ ಸಮಾಜದಲ್ಲಿ ಏನು ಬೆಳೆಸ್ಕೊಬೇಕು ಪ್ರೀತಿ ವಾತ್ಸಲ್ಯ ಮಮತೆ ಇನ್ನೊಬ್ಬರನ್ನು ಪ್ರೀತಿಸತಕ್ಕಂಥದ್ದು ಸೇವೆ ಮಾಡತಕ್ಕಂಥದ್ದು ಧ್ಯಾನ ಮಾಡತಕ್ಕಂಥದ್ದು ಏನೋ ಸಹಾಯ ಮಾಡತಕ್ಕಂಥ ಮನಸ್ಸುಗಳನ್ನು ಬೆಳೆಸ್ಕೊಂಡಾಗ ಆ ಸಮಾಜಕ್ಕೆ ಶಾಶ್ವತವಾದಂತ ಒಂದು ಜೀವ ಇರ್ತದೆ ಅಂತ ಒಂದು ಕಾಲಘಟ್ಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಗೌರವಪೂರ್ವಕವಾಗಿ ಸುಮಾರು ಜನರನ್ನ ಸೇರ್ಪಡೆ ಕಾರ್ಯಕ್ರಮಕ್ಕೆ ಇಲ್ಲಿ ಸೇರಿಸಿ ಜಾತಿ ತಾರತಮ್ಯ ಮತ ತಾರತಮ್ಯ ಯಾವ್ಯಾವ್ದು ಇಲ್ಲದಿರ ಸನ್ಮಾನ ನಮ್ಮ ಸಿ ವಿ ಗೋಪಾಲಣ್ಣವರು ವೇದಿಕೆಯಲ್ಲಿ ಅವರು ಸಾವಿರಾರು ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥದ್ದು ಪಾಲ್ಗೊಂಡಿರ್ತಕ್ಕಂಥದ್ದು ಈ ತಾಲೂಕಿನಲ್ಲಿ ಶಾಸಕರಾಗಿ ಅವರು ನೋಡಬೇಕಾಗಿತ್ತು ಈ ತಾಲೂಕಿನಲ್ಲಿ ಶಾಸಕರನ್ನಾಗಿ ಅವ್ರು ನೋಡಬೇಕಾಗಿದ್ದಂತ ಕಾಲ ಮುಂದಿನ ದಿನಗಳಲ್ಲಿ ಪರಮಾತ್ಮ ಅವಕಾಶ ಕೊಡ್ತಾರೆ ಅಂತ ಎದುರು ನೋಡ್ತಾ ಇದ್ದೀವಿ ಅಂತ ವ್ಯಕ್ತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದನ್ನ ತುಂಬಾ ಹೆಮ್ಮೆಯಿಂದ ನಾನು ಅವ್ರನ್ನ ಗೌರವಪೂರ್ವಕವಾಗಿ ಸ್ವಾಗತಿಸ್ತೀನಿ ಅದೇ ರೀತಿಯಾಗಿ ಇನ್ನೊಬ್ರು ಮಿತ್ರರು ನಯಾಜ್ ಭಾಯ್ ನಯಾಜ್ ಭಾಯಿ ಅವರು ಒಳ್ಳೆ ಸಹೃದಿ ಒಳ್ಳೆ ಸ್ನೇಹಮಯ ಜೀವಿ ಒಳ್ಳೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ವೇದಿಕೆ ಮೇಲೆರ್ತಕ್ಕಂಥವನ್ನ ತುಂಬಾ ಗೌರವಪೂರ್ವಕವಾಗಿ ಸ್ವಾಗತೀನಿ ನಮ್ಮ ಉದ್ಯಮಿ ವ್ಯಾಪಾರಸ್ಥ ಚಲ್ಪತಿ ಮಂಜಣ್ಣವರು ಒಳ್ಳೆ ಉದ್ದಿಮೆ ವ್ಯಾಪಾರಸ್ಥರು ಅವರು ಕೂಡ ಈ ಕನ್ನಡ ರಕ್ಷಣಾ ವೇದಿಕೆ ಕಟ್ಟಲಿಕ್ಕೆ ತುಂಬಾ ಶತ ತನ್ನ ಮನ ಧನವನ್ನ ಸಂಪೂರ್ಣವಾಗಿ ಖರ್ಚು ಮಾಡಿ ಅವರು ಈ ಕಾರ್ಯಕ್ರಮವನ್ನ ಯಶಸ್ವಿ ಕಾರ್ಯಕರ್ತರಾಗಿದ್ದಾರೆ ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬ ಮಿತ್ರರು ಸ್ತ್ರೀತಾ ಎಲ್ಲರೂ ಬಾರಿ ಹೆಸರು ಹೇಳದ ಸ್ವಲ್ಪ ಖರ್ಚೆ ಆದ್ರೂ ಕೂಡ ರವರು ಸುಮಾರು ಹಿರಿಯರನ್ನ ಇವತ್ತು ಇಲ್ಲಿ ಗೌರವಿಸಿ ಕನ್ನಡ ರಕ್ಷಣಾ ವೇದಿಕೆಯನ್ನ ತುಂಬಾ ಶಕ್ತಿಯುತವಾಗಿ ಮುಳುಗಾದ ತಾಲೂಕನ್ನು ಕಟ್ಟಬೇಕು ತಾಯಿ ಕನ್ನಡಾಂಬೆ ಸದಾ ಇಲ್ಲಿ ಮೆರೀಬೇಕು ತಾಯಿಯನ್ನ ಸದಾ ನಾವೆಲ್ಲರೂ ಕೂಡ ಆರಾಧಿಸಬೇಕು ಪೂಜಿಸಬೇಕು ನಾವೆಲ್ಲರೂ ಕೂಡ ಅಣ್ಣ ತರ ಯಾವುದೇ ತಾರ ಎಲ್ಲರೂ ಕೂಡ ಬಂಧು ಬಾಂಧವರಂತೆ ಮೆರೆದು ತಾಯಿ ಕನ್ನಡಾಂಬೆಯ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ನವೆಂಬರ್ ಕಾರ್ಯಕ್ರಮಗಳು ತುಂಬಾ ವೈಭವವಾಗಿ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ ಅದಕ್ಕಾಗಿ ಇವತ್ತು ಕನ್ನಡ ರಕ್ಷಣಾ ವೇದಿಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅನೇಕರನ್ನ ಬರಮಾಡಿಕೊಂಡು ಸನ್ಮಾನಿಸಿ ಗೌರವಿಸಿ ಕನ್ನಡದ ನಿಜವಾದ ಮನಸ್ಸುಗಳಿದ್ದಾವೆ ಏನೋ ಕನ್ನಡದ ನಿಜವಾದ ಸಹೃದಯಗಳಿದ್ದಾವೆ ಅವನ್ನೆಲ್ಲ ಕೂಡ ಒಟ್ಟುಗೂಡಿಸಬೇಕು ಇಲ್ಲಿ ರಾಜಕೀಯ ತಾರತಮ್ಯ ಇಲ್ಲ ಇಲ್ಲಿ ಜಾತಿಯ ತಾರತಮ್ಯ ಇಲ್ಲ ಇಲ್ಲಿ ಯಾವುದೇ ಧರ್ಮದ ತಾರತಮ್ಯ ಬೇಡ ಇವೆಲ್ಲ ಕೂಡ ಬೆದುಕೊತ್ತಿ ತಾಯಿ ಕನ್ನಡ ಒಂದು ಮೇರು ಪರ್ವತ ಇಲ್ಲಿ ಮುಖ್ಯ ತಾಯಿಯನ್ನು ಆರಾಧಿಸಬೇಕು ಪೂಜಿಸಬೇಕು ನಾವೆಲ್ಲರೂ ಕೂಡ ಆ ತಾಯಿಯ ಸೇವೆಯನ್ನು ಮಾಡಬೇಕು ಯಾವ ರೀತಿ ಅಂತ ಹೇಳಿದ್ರೆ ತಾಲೂಕಿನಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೊಡುವ ಮುಖಾಂತರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಮುಖಾಂತರ ಸಾವಿರಾರು ಸಮಸ್ಯೆಗಳು ಇವತ್ತು ತಾಲೂಕಿನಲ್ಲಿ ಕಾಡ್ತಾ ಇರಬಹುದು ಎಲ್ಲ ಸಮಸ್ಯೆಗಳು ಕೂಡ ಕನ್ನಡ ರಕ್ಷಣಾ ವೇದಿಕೆ ಮುಂದೆ ನಿಂತು ಆ ಸಮಸ್ಯೆಗಳಿಗೆ ಏನೋ ಒಂದು ಪರಿಹಾರ ಕಂಡುಕೊಳ್ಳಿಕ್ಕೆ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಲಿದೆ ಅದು ಆ ಹೋರಾಟ ಶ್ರೀ ಹುಸೇನ್ ರವರು ನಿರಂತರವಾಗಿ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಕೂಡ ಹುಸೇನ್ ಅವರಿಗೆ ನಮ್ಮೆಲ್ಲ ಸಂಪೂರ್ಣ ಸಹಕಾರ ಬೆಂಬಲ ಸಿಗಬೇಕು ಅಂತ ಹೇಳಿ ನಾನು ತುಂಬಾ ಕಡಿಮೆ ಮಾತು ಅಂತ ಹೇಳಿರೋದ್ರಿಂದ ನನಗೆ ಇಷ್ಟೆಲ್ಲ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ ವೇದಿಕೆಯಲ್ಲಿ ನಮ್ಮ ಎಲ್ಲ ಗಂಡರಿಗೂ ವಿಶೇಷವಾಗಿ ಹುಸೇನ್ ಬಲ್ರಿಗೂ ಮತ್ತು ನಮ್ಮ ಸೈನಿಕ ಮಿತ್ರರು ಈಗಾಗಲೇ ಸನ್ಮಾನ ಮಾಡಿದ್ರು ಅವರಿಗೂ ಮುರ್ದಿರವ್ರಿಗೂ ಮತ್ತು ವಿಶೇಷವಾಗಿ ಇವತ್ತು ಮಾಧ್ಯಮ ಯಾವುದೇ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ಸಮಾಜಕ್ಕೆ ಕಣ್ಣಾಗಿ ಸಮಾಜದ ಕಣ್ಣಾಗಿ ಕೆಲಸ ಮಾಡ್ತಾ ಇದೆ ಯಾವುದೇ ಮೂಲೆಯಲ್ಲಿ ಯಾವುದೇ ಸಮಸ್ಯೆಯನ್ನ ಎದ್ದು ತೋರಿಸಿ ಆ ಸಮಸ್ಯೆಗೆ ಕೂಡಲೇ ಪರಿಹಾರ ಸಿಗುವಂತಾಗಬೇಕು ಅಂತ ಮಾಧ್ಯಮವನ್ನು ಇವತ್ತು ನಾವು ಮುಳುಬಾಗಲಲ್ಲಿ ನೋಡಬೇಕು ಅದು ಅಂತ ಮಾಧ್ಯಮ ಇವತ್ತು ಮುಳಿಬಾಗದಲ್ಲಿ ಇದೆ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ ನೆನ್ನೆ ತರ ಕಾರ್ಯಕ್ರಮದಲ್ಲಿ ಪ್ರಿಂಟ್ ಮೀಡಿಯಾ ಇಂತ ಒಂದು ಕಾರ್ಯಕ್ರಮಗಳನ್ನ ನಾವು ಇಲ್ಲಿ ಮಾಡ್ತಾ ಇದ್ವಿ ಮೀಡಿಯಾದವರು ಕೂಡ ಅಷ್ಟೇ ಶಕ್ತಿಯುತವಾಗಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತಾರಂತೇಳಿ ನನ್ನ ನಾಲ್ಕು ಮಾತುಗಳನ್ನು ಮಾತಾಡಲಿಕ್ಕೆ ನಾನು ಅನುವು ಮಾಡಿಕೊಟ್ಟಂದ್ರೆ ನಿಮ್ಮೆಲ್ಲರೂ ಕೂಡ ಒಂದಿಸಿ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ ಜೈರಾಮ